ನಮಸ್ಕಾರ ತಮ್ಮಣ್ಣ.
ನಮಸ್ಕಾರ ರಾಘು, ನಮಸ್ಕಾರ.
ನಡಿ ಅಣ್ಣ, ಹೋಗಿ ಎಲ್ರ ಥೋಡೆ ಶರೀರ ಕೊಂಡು ಬರ್ರಿ.
ನಿನ್ನಾರ ಆಯುರ್ವೇದಿಕ್ ಒಂದ್ 1000 ರೂಪಾಯಿ ಕೊಟ್ಟು ಇಸ್ಕೊಟ್ಟಿದೀನಿ, ಸರಿ ಬಿಡೋದು. ಏನ್ ಮಾಡಿದಿ ನೀನದು?
ಅದು ಸರಿ ಬಿಡ ಮದ್ದಿತ್ತಣ.
ನೀ ಏನ್ ಮಾಡಿದಪ್ಪ?
ಅರೆ, ನಾ ಸರಿ ಸರಿ ತಿನ್ಲಕ್ ಅಂತ ಹೇಳಿ ಚಕ್ನ ಇಸ್ಕೊಟ್ಟಿದ್ದೀನಿ ಅಂತ ಅದೇ ತಿಂದೆ, ನಿಮ್ ಸರಿ ಕೊಂಡ್ಕೊತನ.
ಹೇಳಿ ಇಲ್ಲಿಂದ ಹೇಳು.
ನನ್ಗರ ತರ ಒಂದ್ 20 ರೂಪಾಯಿ.
ನಡಿ ಇಲ್ಲಿ ನಡಿ.
ನಮಸ್ಕಾರ ಗುರುಗಳೇ.
ನಮಸ್ಕಾರ.
ಪಾಪ್ರಿ.
ಯಾಕೆ?
ಮಾನ್ ನಿಮ್ದು ಲಗ್ಗುಣ ಹಚ್ಚಿನ್ ಸ್ವಾಮಿ ಸತ್ತನಂತ್ರಿ ನಿನ್ನ.
ಅಲ್ಲ ನೋಡು, ಮಾಡಿದ ಪಾಪ ಕಳಿಲೇಬೇಕು. ಇವತ್ತು ದೇವ್ರು ನನ್ನ ಕಡೆ ಅದನವ. ಮಾಡ್ಯಾನ ಮಗ ನನ್ ಮದಿ.
ಓಯ್, ಏನಂದಿ? ಏನೋ ಮದಿ ಮದಿ ಅಲ್ಲತ್ತದ, ಯಾಕೋ ತೋಲ್ ಆವಾಜ್ ಹೊಂಟದ್ ನಿಂದ.
ಏ, ಏನಿಲ್ಲ, ನಮ್ ಗುರುಗಳು ಗುರುಗಳು <laughs> ಗುರುಗಳು ಗುರುಗಳ ಬಗ್ಗೆ.
ಮದಿ ಹಚ್ಚಿನ.
ನನ್ ಮದಿ ಮಾಡಿ ಸತ್ತಾರ್ಲ ಅವ್ನು.
ನಂದ್ ಮಾಡಿ ನಾವು ಸಾಯ್ತಾನೆ. ನಾವು ಈ ನಮ್ ಕರ್ನಾಟಕ ಹೆಣ್ಮಕ್ಳು ಕೆಟ್ಟ ಫಾಲ್ತು. ಈ ಕರ್ನಾಟಕದಾಗ ದೇವ್ರ ಹೆಣ್ಮಕ್ಳೇ ಹುಡ್ಸಣಿದ್ದಿಲ್ಲ. ಒಂದ್ ಮುಂಜಾನೆ ಹಿಡಿದು ಹೊಸಾಗ ಉಳ್ಳಾಕ್ತಾರೆ ಅಂದ್ರೆ ಅತ್ತಿಂದ ಇತ್ತಿಂದ ಬರ್ತಿ, ಅರ್ಧ ಲೀಟರ್ ನೀರ್ ಕೊಟ್ಟೈತಿ. ಎಸತ್ ನೀರ್ ಕುಡಿಲಿ, ಒಂದ್ ದುಡ್ಡಿನ ಧನದವ್ರ ಇಲ್ಲ ನಮ್ ಕರ್ನಾಟಕ ಹೆಣ್ಮಕ್ಳು ನೀವು.
ಏ, 15 ವರ್ಷದಿಂದ ನಿಮ್ ಗಂಡ್ಸ್ ಮಕ್ಳ ಕೈಲಿ ಏನಾಗಿಲ್ಲ, ಅದು ಹೆಣ್ಮಕ್ಳು ಮಾಡಿ ತೋರ್ಸ್ಯಾರ.
ಏನ್ ಮಾಡ್ರಿ?
RCB team ಗೆದ್ದು ಕಪ್ಪೆ ತಂದು ಕೊಡ್ತು. ಅದು ನಮ್ ಉತ್ತರ ಕರ್ನಾಟಕ ಹೆಣ್ಮಕ್ಳು.
ಉತ್ತರ ಕರ್ನಾಟಕ ಹೆಣ್ಮಕ್ಳು ಯಾರು?
ಜೇವರ್ಗಿದ್ ಶ್ರೇಯಾಂಕಾ ಪಾಟೀಲ್ ನಾಲ್ಕು ವಿಕೆಟ್ ತಗೊಂಡಾಳ. RCB ಜಯವಾಗ್ಲಿ.
ಜೈ RCB.
ಹೆಣ್ಮಕ್ಳಿಗೆ.
ಜಯವಾಗಲಿ.
ಅಣ್ಣ, ಅಣ್ಣ, ಜರ ನಿಂದ್ರು, ಇಲ್ಲ ನಾಯ್ಕ, ಇಲ್ಲ ಅಣ್ಣ, ನಿಂದ್ರು, ನಿಂದ್ರು. ಮುಂದಿನ ತಿಂಗಳು 21 ಡೇಟಿಗೆ ನನ್ನ ಮದಿ ಅದ.
ಹಾ ಅಣ್ಣ, ಬರ್ತೇಣ.
ಬರ್ಬೇಕ್. ನಿಮ್ ತಮ್ಮಂದ್ ಮದ್ಯಾಗ 101 ರೂಪಾಯಿ ಏರಿ ಮಾಡಿದ್ದೇನ. ಹ? ನೀ ಬಿ 101 ರೂಪಾಯಿ ಮಾಡ್ಬೇಕ್. 1 ರೂಪಾಯಿ ಬಿ ಕಮ್ಮಿ ಇತ್ತಿಲ್ಲ, ನಿನ್ ಪ್ಲೇಟೆ ಕಸ್ಕೋತೆ. ಮತ್ ಬರಲ್ ಗಪ್ಲೇರ ಉಳ್ದಿಲ್ಲ, ನಿನ್ ಹೊಡೆದೇ ಹಾಕ್ತೆ.
ತಮ್ಮ ಸ್ವಾಮಿ, ಈ ನಮ್ ಗಂಡಸುರ್ ಜೀವನ ಏನದ ನೋಡು, ಈ ಹೆಂಡತಿಲಿಂದೇ ಸತ್ಯಾನಾಶ ಹೋಗ್ಯದ ನೋಡು.
ಹೌದು.
10 ವರ್ಷ ಆಯ್ತು ನನ್ ಮದ್ವೆ ಆಗಿ. ನಂದ್ ಆವಾಜ್ ಬಂದ್ ಆಗೋಗ್ಯದ, ಇನ್ನ ಬರಲ್ ಹೊಂಟದ. ನೀರ ಸುಖದಾಗಿದ್ದೇನೋ ಅಂತ ಅಲ್ಲತ್ತಿದೆ ನಾನು.
ಆ ನಾಯಿ ಎಂತೊಂದ್ ಸರಿ ಇರ್ಬೇಡ ಅಂದಿಲ್ಲ ನಿಂಗ, ಇರ್ಬೇಡ ಅಂದಿಲ್ಲ. ಆ ನಾಯಿ ಎಂತೊಂದ್ ಸರಿ ಹಲ್ಕಟ್ಟನ ಒಂದ್ ಗೊತ್ತಿಲ್ಲ ಇರಗ.
ನಮಸ್ಕಾರಮ್ಮ, ನಮಸ್ಕಾರ. ಕೂಡಮ್ಮ.
ಏನ್ ಹೆಸರದ?
ರೋಶ್ನಿ ರೀ.
ರೋಶ್ನಿ. ನಮ್ದು ತಮ್ಮ ನಾಮ ಜಡ್ಸನ್ ಅಂತ. ಅವನ ಕಡೆಯಿಂದ ನಾವು ನಿಂಗೆ ನೆಂಟಸ್ತನ ನೋಡಕ್ ಬಂದಿದ್ದೆವು. ನಮ್ಗರ ಬಹಳ ಇಷ್ಟ ಆಗಿದೆ. ನಿಂಗ ಮನಿ ಕೆಲಸ ಬರ್ತದೆ ಇಲ್ಲೋ ಗೊತ್ತಿಲ್ಲಮ್ಮ ನಮ್ಗ. ನಮ್ಮಲ್ಲಿ ಮನಿ ಕೆಲ್ಸದವರೆಲ್ಲ ಹರ ಖರೆ. ನಮ್ಮ ತಮ್ಮ ಇಂಗ್ಲಿಷ್ ಮೀಡಿಯಂ ಓದೇನ, ಅವನಿಗೆ ಬೇರೆ ಭಾಷೆ ಬರಲ್ಲ. ನಿಂಗೆ ಒಂದ್ ಎರಡು ಇಂಗ್ಲಿಷ್ ಮಾತು ಬಂದ್ರೆ ಸಾಕು. ಇಂಗ್ಲಿಷ್ ಆಡಕ್ ಬರ್ತದ ನಿಂಗ?
ಹಾ ರೀ.
ಮತ್ತ ಆಡಮ್ಮ ಎರಡ್ ಮಾತು ಇಂಗ್ಲಿಷ್ನಾಗ.
The number you are dial is currently busy. Please stay online or call again later.
ಆಯ್ತಮ್ಮ, ಹೋಗ್. ನೀನೇ ಫಿಕ್ಸ್ ನಮ್ಮ ತಮ್ಮ. ಏಯ್, ಹೌದ್ ಅಂದೆ ಮಾಡತ್ತಾಳ, ನೀ ಮೊಬೈಲ್ ನೋಡ್ಕೋತ ಕುಂತಿದಿ. ಏನ್ ಗಂಟು ಬಿದ್ಗ ನಮ್ಮ ಮನಿಗೆ? ಏನವ, ಎಂತ ತಾಯಿ ಇದ್ದೆ ನೀನು. ಒಂದು ಮಕ್ಕಳದಾಗ ಹೂವಕ್ಕ ಮಕ್ಕಳಿಗೆ ಏನ್ ವ್ಯತ್ಯಾಸ ಇಲ್ದಂಗ ನಮಗ್ ಹೂವಕ್ ನೋಡ್ಕೊಂಡಂಗ ನೋಡ್ಕೊಂಡಿ. ನನ್ ಜೀವನದಾಗ ಒಂದೇ ಒಂದ್ ಆಸೆ ಅದ ನೋಡ್ಯವ ಇನ್ನ.
ಏನು?
ಏನಿಲ್ಲವ, ನನಗ್ ಇನ್ನ ಏನ್ ಆರ್ ಜನ್ಮ ಇರ್ತಾವಲ್ಲ, ಆರಲ್ಲ ಇನ್ನ 100 ಜನ್ಮ ಇದ್ರ ಬಿ ನನಗ್ ನಿಂದೇ ಹೊಟ್ಟೆಗ್ ಹುಟ್ಟದ ಅದನ್ನ.
ಇಲ್ಲಪ್ಪ, ನನ್ ಹೊಟ್ಟೆಗ್ ಬ್ಯಾಡೋ. 100 ಜನ್ಮಕ್ಕ ಎರಡ್ ಜನ್ಮ ಆದ್ರ ಬಿ ನಾ ನಾಯಿ ಐತೆ ಖರೆ, ತಾಯಿ ಆಗಲ್ಲ. ನನ್ ಜನ್ಮ ಬ್ಯಾಡೋ, ಇನ್ ನನ್ ಹೊಟ್ಟೆಗ್ ಹುಟ್ಟದ್ ಬ್ಯಾಡ. ನಿನಗ್ ಮಾಡಿ ಹಾಕದಲ್ದಲೆ ಆ ಬಂದಿನಕ್ ಮಾಡಿ ಹಾಕಿ ಹಾಕಿ ನಾ ಸೌದ್ ಹೋಗಿದೆ. ಮತ್ತ ನನ್ ಹೊಟ್ಟೆ ಹುಟ್ಟದ ಹೇಳಿ. ಮತ್ ನನ್ ಹೊಟ್ಟೆ ಹುಟ್ಟದ.
ಅಣ್ಣ, ನಮಸ್ಕಾರ ಅಣ್ಣ.
ನಮಸ್ಕಾರ, ನಮಸ್ಕಾರ.
ಅಣ್ಣ, ಮತ್ತೆ ಈ ವರ್ಷ ಮದಿ ಮಾಡ್ಕೋಬೇಕಲ್ಲ ಅಣ್ಣ.
ಹಾ.
ಮದಿ ಮಾಡ್ಕೊಂಡ್ರೆ ಗಣದೇರೆಲ್ಲ ಭಾಂಡೆ ತಿಕ್ಕದು, ಮನಿ ಹುಡುಗದು, ಬಟ್ಟೆ ಒಗೆಯೋದು ಮಾಡ್ತಾರಂತಲ್ಲ.
<laughs> ಯಾರು ಹೇಳ್ಯಾರೋ ನಿನಗ? ನೋಡು, ನನಗ ಮದಿಯಾಗ 5 ವರ್ಷ ಆಯ್ತು, ಇಲ್ಲಿ ತನ ಒಂದ್ ಕಡ್ಡಿ ಎತ್ತಿಲ್ಲ.
ಅಣ್ಣ.
<laughs> ಯಾವ
ಮಾಡ್ಕೋ ಮಾಡ್ಕೋ, ಹೆಂಡತಿ ಅಂದ್ರೆ ಹಿಂಗ್ ಥರ್ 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 ನಡುಗ್ತಾವ.
ತರ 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 ಹೊಂಟ್ರ ನಡಗ್ಬೇಕು ಹಿಂಗ್ ಗಡ ಗಡ ಗಡ.
ಏ, ಆಯ್ತಾ ನಿನ್ ಭಾಷಣ? ಒಳಗ್ ಭಾಂಡ ಬಿದ್ದೋ, ಬಾ ಬೆಳಗ್ಲಾಕ.
ಹಾ, ಬಂದೆ ಬಂದೆ ಬಂದೆ.
ಅಮ್ಮ, ಮನುಷ್ಯರ್ ಹೆಂಗ್ ಹುಟ್ಟ್ಯಾರ?
ಮನುಷ್ಯರಿಗೆ ದೇವ್ರ ಹುಟ್ಸ್ಯಾನ ಮಗ.
ಮಾಮಿ ಅಂತಾರಲ್ಲ, ಮನುಷ್ಯರ್ ಕೋತಿ ಹುಟ್ಟ್ಯಾರಂತ.
ಅದ ಅವ್ರ ಕಡಿನವ್ರು ಹುಟ್ಟ್ಯಾರ ಮಗ, ನಮಗ್ ದೇವ್ರೇ ತಯಾರು ಮಾಡ್ಯಾನ. ಯವ್ವ, ಯವ್ವ.
ಯಾಕೋ, ಯಾಕೆ ಗುಲ್ ಹಚ್ಚಿದಿ?
ಈ ಮನ್ಯಾಗ ನಂದ್ ಏನ್ರ ಮರ್ಯಾದೆ, ಏನ್ರ ಇಜ್ಜತ್ ಅದನ್ನಿಲ್ಲ?
ಇಲ್ಲ, ಹೋಯ್ತಾ ಹೋಯ್ತಾ ತಟ್ಟಿ ಮುಚ್ಕೊಂಡ್ ಹೋಗು.
ಯವ್ವ, ನಮ್ ದೇಶದ ಪರಿಸ್ಥಿತಿ ಬಹಳ ಗಂಭೀರ ಐತೆ. ನಮ್ ದೇಶದರ ಬಿಡು, ನಮ್ ಕರ್ನಾಟಕ ಪರಿಸ್ಥಿತಿ ಬಿ ಬಹಳ ಗಂಭೀರ ಐತಿ ಈ ಸಲ.
ನೀ ಸೀದಾ ಮಾಡವಿದ್ದೆ ಅದು.
ಇಲ್ಲ.
ಸುಮ್ಮನೆ ತಿಂದು ತಿಂದು ಎದ್ದು ನಡಿ ಹೊರಕ್. ಯಾನ ಮಾಡ್ತಾನ ತಾವ, ಅವ ಒಂದ್ ಮಾಡದ, ಇವ ಒಂದ್ ಮಾಡ್ತಾನ.
ಪ್ರಿಯಾ, ಏ ಪ್ರಿಯಾ, ಹೇಳೆ, ಬೆಳಗ್ಗೆ ಚಾ ಮಾಡು. ಪ್ರಿಯಾ, ಹಲೋ ಬಂಗಾರು, ಹೇಳ ಹೇಳು, ಆಕಿಗೆ ನಿದ್ದೆ ಹತ್ತೈತೆ ಹೇಳು. ಏನ್ ನಡ್ದದ ಮತ್ತ? ಎಲ್ಲ ಆರಾಮಲ್ಲ?
ಯಾರವ? ಯಾರವ?
ಈಗ ಯಾರು ಬಿ ಇಲ್ಲ, ಹೇಳು, ಚಾ ಮಾಡಿ ಹೇಳು. ಮತ್ ನಿದ್ದೆ ಹತ್ತಿನಾಗ ಮಾಡತ್ತಾಳ. ನೋಡ್ರಿ ಗೆಳೆಯರೇ, ಎಷ್ಟು ವಿಚಿತ್ರ ಅದ. ಮೊಬೈಲ್ ಬಂತು, ಸಿನಿಮಾ ಸತ್ತೋಯ್ತು. ಮೊಬೈಲ್ ಬಂತು, ಟಾರ್ಚ್ ಸತ್ತೋಯ್ತು. ಮೊಬೈಲ್ ಬಂತು, ಕ್ಯಾಮ್ರಾ ಸತ್ತೋಯ್ತು. ಮೊಬೈಲ್ ಬಂತು, ಕಂಪ್ಯೂಟರ್ ಸತ್ತೋಯ್ತು. ಖರೆ ಅಪ್ಪಿ ತಪ್ಪಿ ಮೊಬೈಲ್ ಹೆಂಡತಿ ಕೈದಾಗ ಸಿಕ್ತು, ಗಂಡ ಸತ್ತೋಯ್ತು.
ಹೇ, ಹೊಂಟಿದೆ ನಿಂದ್ರ. ನಿನ್ ಮೊಬೈಲ್ ಪಾಸ್ವರ್ಡ್ ಏನದ ಹೇಳ್ಪಲೆ.
ಅಣ್ಣ.
ಆತಮ್ಮ.
ನಿಮ್ ಮನಿ ಬಾಜು ಪಿಂಕಿ ಅಂತ ನೋಡ್ ಬಾಡ್ಗಿ, ನೆನಪಳ?
ನಮ್ಮ ಮನೆ ಬಾಜು, ಅಯ್ಯೋ ಅಯ್ಯೋ ಅಯ್ಯೋ, 10 ವರ್ಷ ಕೆಳಗ.
ಪಿಂಕಿ, ಪಿಂಕಿ, ರೈಟ್ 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 ರೈಟ್, ಅದೇ ಪಿಂಕಿ.
ಏನ್ ಫಿಗರಪ್ಪ ಈಗ.
ಅದ್ರ ಬಾಜು ಮನ್ಯಾಗ ಇನ್ನೊಬ್ಬ ಸೋನಿ ಅಂತ ನೋಡ್, ಅಕ್ಕಿ ನೆನಪಳ?
ಅಪ್ಪ, ಅಕ್ಕಿ ಮನಿ ಬಿಟ್ಟು ಹೋದ್ಮೇಲ್ರ ನಂಗ ಊರಾಗ ನನಗ್ ಒಟ್ ನಿದ್ದಿನೇ ಬರ ಹೊಂಟದ. ತೋಲ್ ಸೂಪರ್ ಇದ್ದಳು.
ಪಿಂಕಿ, ಸೋನಿ, ಹಲ್ಕಟ್ಗಿರಿ ಇಂಥವೆಲ್ಲ ನೆನಪಿರ್ತದ. ನಾ ಕೊಟ್ಟಿದ್ ರೊಕ್ಕ ಇಟ್ಟ ನೆನಪಿಲ್ಲ ನಿನಗೆ? ರೊಕ್ಕ ತಾವು ಎರಡಂದ ಕೊಡ್ತೀನಿ ಅಂತ 2000 ತೊಗೊಂಡ್ಕಿ ಆ ಕಡೆ ಹಾರ್ಬಿಟ್ಟೆ ನಾವು ವರ್ಷಗಟ್ಲೆ. ರೊಕ್ಕದ.
ಕೊಡ್ತೀರಿ ಗೌಡ್ರಿ ಒಂದ್ ಎರಡ್ ದಿನದಾಗ?
ತಾ ಅಂಡೆ.
ಒಂದ್ ಎರಡ್ ದಿನದಾಗ ಕೊಡ್ತೇ ಗೌಡ್ರೆ. ಏ ಹಳೆ, 1000 ರೂಪಾಯಿ ಕೊಡು ನನಗ.
ಹೇಳು ಅಮ್ಮಮ್ಮ. ಯಾಕ?
ಒಂದ್ ಚಸ್ಮಾ ಮಾಡಿಸ್ಕೊತೇನೋ, ನಂಗೆ ಏನೇನ್ ಕಾಣಿಸಲ್ಲ ಹೊಂಟದ, ಎಲ್ಲ ಮಂಜ್ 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 ಕಾಣಿಸ್ಲತ್ತದ.
ಹೌದಾ?
ಮತ್ ದೂರ್ ಬಿ ನೋಡಿದ್ರೆ ಏನ್ ಬಿ ಕಾಣಿಸಲ್ಲ ಹೊಂಟದ.
ಅಲ್ಲಿ ಮ್ಯಾಗ ಏನ್ ಕಾಣ್ಲತ್ತನ್?
ಅದು ಸೂರ್ಯ ಅದ.
ಅಲ್ಲೋ ಅಮ್ಮಮ್ಮ, ಆಡ್ ದೂರ ಇದ್ದು ಸೂರ್ಯನೇ ಕಾಣ್ಲತ್ತನ, ಮತ್ತಿನ್ನೇನ್ ಕಾಣ್ಬೇಕು ನಿನಗ? ಸುಮ್ ಕುಡ್ಲಾಕ ರೊಕ್ಕ ಬೇಕಾಗಿವ ಅಂತ ಹೇಳು, ಕೊಡ್ತೀನಿ ಒಂದ್ ನಿಮಿಷ.
ಹೋಗು. ಎಲ್ಲ ನನ್ನ ಅಣ್ಣ ತಮ್ಮರಿಗೆ ನಾ ಒಂದು ಮಾತು ಕೇಳ್ತೆ, ನನಗೆ ಇದು ತಿಳಿಯಲ್ ಹೊಂಟದ. ಈ ಸರಿ ತಯಾರು ಮಾಡೋ ಕಂಪನಿ ಸಾಲದಾಗ ಹಂಗ ವಿಜಯ್ ಮಲ್ಯ, ಮತ್ತು ಈ ಸರಿ ತಯಾರು ಮಾಡೋ ಕಂಪ್ನಿದವ್ರಿಗೆ ಸಾಲ ಕೊಡೋ ಬ್ಯಾಂಕ್ ಸಾಲದಾಗ, ನಾವು ದಿನ ಗಿಟ್ಟಿ ಹೊಡ್ಯಾರ, ದಿನ ಸರಿ ಕುಡ್ಯಾರ, ನಾವು ಭೀ ಸಾಲದಾಗ. ಮತ್ತು ಇವ್ ರೊಕ್ಕ ಹೋದು ಎತ್ತ? ಹಾ?
ಅಣ್ಣ, ಬಿಲ್ಡಿಂಗ್ ತೋಲ್ ಬಾರಿ ಕಟ್ಟಿದಣ್ಣ.
ಕಟ್ಟಬೇಕಾಯ್ತದೋ ತಮ್ಮ.
ತೋಲ್ ರೊಕ್ಕ ಖರ್ಚಾಗಿರ್ಬೇಕಲ್ಲ ಅಣ್ಣ?
ಗೊತ್ತಾಗಿದೇನೋ, ಉಲ್ಟಾ ರೊಕ್ಕ ಗಳಿಸಿದೆ ನಾನು ಈ ಬಿಲ್ಡಿಂಗ್ ಕಟ್ಲತ್ರ.
ಅಕ್ಕುಗ ಇದ್ರ ಹೆಂಗ್ ರೊಕ್ಕ ಗಳಿಸ್ತಾವ? ಈಡ್ ಖರ್ಚು ಮಾಡಿದಿ, ಈಟ್ ಬಿಲ್ಡಿಂಗ್ ಕಟ್ಟಿದಿ.
ಇಲ್ಲೋ, ಪೂರಾ ಈ ಬಿಲ್ಡಿಂಗ್ ಪಾಯ ಹೊಡ್ಲತ್ತೀನಿ ಹಿಡಿದು ನಾನೇ ಇದ್ದೆ, ಅಲ್ಲಿ ವಾಚ್ಮನ್ ಇದ್ದೆ. ಪೂರಾ ನೀರೆಲ್ಲ ನಾನೇ ಹೊಡ್ದೆ. ಬಿಲ್ಡಿಂಗ್ ತಯಾರಾಗಸ್ತಾನ, ದುನಿಯಾದ ರೊಕ್ಕ ಕಮಸ್ತಿದ್ರು.
ಬಿಲ್ಡಿಂಗ್ ಓನರ್ ಇದ್ದೇನೋ ಅಂದೇನ, ವಾಚ್ಮನ್ ಇದ್ದಿ. ಯಾ, ನಡಿ.
ಹೇಳ್ತಿದ್ದು.